ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ಹೊಸ ವ್ಲಾಗ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ಇವತ್ತು ನಾನು ನಮ್ಮ ಹೊಸ ಕಾರ್ನಲ್ಲಿ ಫಸ್ಟ್ ಲಾಂಗ್ ರೈಡನ್ನು ಹೋಗ್ತಾ ಇದ್ದೀವಿ. ನಾವು ಮತ್ತು ನಮ್ಮ ಸ್ನೇಹಿತರು ಇಬ್ಬರು ಜೊತೆ ಜೊತೆಯಲ್ಲಿ ಒಂದು ಒಳ್ಳೆ ಲಾಂಗ್ ರೈಡ್ ಮಾಡ್ತಾ ಇದ್ದೀವಿ. ಎಲ್ಲಿ ಅಂತ ಕೇಳಿದ್ರೆ ತೊಗರಳ್ಳಿ ತಾನೇ?
ಇರ್ರಿ.
ಅದೇ ತೊಗರಳ್ಳಿಗೆ ಹೋಗ್ತಾ ಇದ್ದೀವಿ. ಬೆಂಗಳೂರಿಂದ ತೊಗರಳ್ಳಿ ಕಡೆಗೆ ಇವತ್ತಿನ ನಮ್ಮ ಪಯಣ. ಮತ್ತು ನಮ್ಮ ಕಾರ್ನಲ್ಲಿ ಹೊಸ ಗಾಡಿ ಅಲ್ವಾ, ಸೊ ಆ್ಯಂಡ್ರಾಯ್ಡ್ ಆಟೋನ ನಾವು ಸೆಲೆಕ್ಟ್ ಮಾಡಿರಲಿಲ್ಲ. ಸೊ ಆ ದೃಷ್ಟಿಯಿಂದ ನಾವು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಮ್ಯಾಪನ್ನು ಇಲ್ಲೇ ಸ್ಕ್ರೀನ್ ಇದೆಯಲ್ಲ, ಇಲ್ಲೇ ನೋಡಿ ಕಾಣಿಸ್ತಾ ಇದೆಯಾ ನಿಮಗೆ? ಇಲ್ಲಿ ಸ್ಕ್ರೀನ್ ಇದೆ, ಇದರಲ್ಲಿ ತೋರಿಸುತ್ತೆ ನ್ಯಾವಿಗೇಷನ್, ಇಲ್ಲಿ ಮತ್ತು ಅಲ್ಲಿ ತೋರಿಸುತ್ತೆ. ಓಕೆನಾ? ಇಲ್ಲಿ ಸ್ಕ್ರೀನಲ್ಲಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ್ಯಂಡ್ರಾಯ್ಡ್ ಆಟೋನ ಪೇರ್ ಮಾಡಿಕೊಂಡು ಮ್ಯಾಪನ್ನು ಹಾಕ್ಕೊಂಡಿದ್ವಿ. ಸೊ ಸಮಸ್ಯೆ ಏನಾಯಿತು ಅಂತಂದರೆ, ಯಾವುದ್ಯಾವುದೋ ರೂಟಿಗೆ ಕರ್ಕೊಂಡೋಗಿ ಫುಲ್ಲು ಬೆಂಗಳೂರಿನಲ್ಲೇ ಸುಮಾರು 100-150 ಕಿಲೋಮೀಟ್ರ್ ಫುಲ್ ಸುತ್ತಾಕ್ಕೊಂಡು ಮತ್ತೆ ತಿರ್ಗಾ ನಮ್ಮ ರೂಟಿಗೆ ಬಂದಿದ್ದೀವಿ. ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಮೊದಲಿಗೆ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಸ್ವಲ್ಪ ಟೆನ್ಷನ್ ಆಯಿತು, ನಮ್ಮ ರೂಟ್ ಮಿಸ್ ಆಯಿತು. ಸೊ ಆ ದೃಷ್ಟಿಯಿಂದ ಸುಮ್ಮನೆ ಟೈಮ್ ವೇಸ್ಟ್ ಆಗ್ತಾ ಇದೆಯಲ್ಲ, ನಾವು ಸಾಯಂಕಾಲ ಒಳಗಡೆ, ಸಾಯಂಕಾಲ ಒಂದು 5 ಗಂಟೆ ಒಳಗಡೆ ನಾವು ತೊಗರಳ್ಳಿಗೆ ರೀಚ್ ಆಗಲೇಬೇಕು. ಸೊ ಹಾಗಾಗಿ ಸ್ವಲ್ಪ ಟೆನ್ಷನ್ ಇತ್ತು ನಮಗೆ ಮತ್ತು ನಮ್ಮ ಸ್ನೇಹಿತರಿಗೆ. ಅದಕ್ಕೋಸ್ಕರ ವ್ಲಾಗನ್ನು ಹೋಗುವ ಮಧ್ಯದಲ್ಲಿ, ಹೋಗುವ ಮಾರ್ಗದಲ್ಲಿ ನಾವು ಈ ವ್ಲಾಗನ್ನು ಶುರು ಮಾಡ್ತಾಯಿದ್ದೀವಿ. ಬನ್ನಿ, ಇವತ್ತಿನ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಹಾಗೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಬೇಕು. ಏನಕ್ಕೆ ಅಂತಂದರೆ, ನಾವು ಯಾವುದೇ ತರಹದ ಹೊಸ ವಿಡಿಯೋ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೇಬೇಕು. ಆನ್ ಮಾಡ್ಕೊಂಡಿಲ್ಲ ಅಂತಂದರೆ ನಾವು ಯಾವುದೇ ವಿಡಿಯೋ ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡಿದ್ಮೇಲೆ ನಿಮಗೆ ನೋಟಿಫಿಕೇಷನ್ ಬರೋಲ್ಲ. ಆಲ್ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ಮಾತ್ರ ಬರುತ್ತೆ ಅಂತ ಹೇಳ್ತಾ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಈ ವಿಡಿಯೋದಲ್ಲೂ ಸೇಮ್ ಅದೇ ಹೇಳ್ತಾ ಇರೋದು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಮಾಡ್ಕೊಂಡಿದ್ದವರಿಗಂತೂ ಓಕೆ, ನೋ ಪ್ರಾಬ್ಲಮ್. ಮಾಡ್ಕೊಳ್ದೇ ಇರೋರು ಇರ್ತಾರಲ್ಲ, ಹೊಸ ನಮ್ಮ ಚಂದಾದಾರರಿಗೆ ಹೇಳೋಣ ಅಂತ ಹೇಳಿ ಹೇಳ್ತಾ ಇರೋದು. ಬನ್ನಿ, ಇವತ್ತಿನ ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ. ನಮ್ಮ ಜೊತೆ ನಮ್ಮ ಸ್ನೇಹಿತರಿದ್ದಾರೆ, ಶರಣ್ ಶಾಸ್ತ್ರಿಗಳು. ನೋಡಿ, ಅವರು ಬಾಯಲ್ಲಿ ಇಷ್ಟೊತ್ತನಕ ಸುಮಾರು ಲಾಂಗ್ ರೈಡ್ ಅಲ್ಲ, ಸುಮಾರು ಹೊತ್ತಾಯಿತು ನಾವು ಬೆಂಗಳೂರು ಬಿಟ್ಟು.
ಎಲೆ ಅಡಿಕೆ ಹಾಕಿದೆ,
ಎಲೆ ಅಡಿಕೆ ಹಾಕ್ಕೊಂಡಿದ್ದಾರೆ. ನಮ್ಮ ಥರ ಪಾನ್ ಹಾಕ್ಕೊಳ್ಳಲ್ಲ ಅವರು, ಬರೀ ಎಲೆ ಅಡಿಕೆ ನೋಡಿ.
ಇಲ್ಲೇ ಉಂಟು ಚೀಲ, ಇಲ್ಲೇ ಉಂಟು.
ನೋಡಿ, ಎಲೆ ಅಡಿಕೆ ಕವಳ ಸಂಚಿ ರೆಡಿ ಮಾಡ್ಕೊಂಡೇ ಬಂದಿದ್ದಾರೆ ಮನೆಯಿಂದನೇ ತೊಗೊಂಬಂದಿರೋದು ಅಡಿಕೆ. ಸೊ ಎಲೆ ಬಿಡಿ, ನಮಗೆ ಸಿಕ್ಕೇ ಸಿಗುತ್ತೆ. ಎಲ್ಲ ಅಡಿಕೆ ಹಾಕ್ಕೊಂಡಿದ್ದಾರೆ ಪಾಪ, ಅಪರೂಪಕ್ಕೆ ಎಲ್ಲರೂ ಹಾಕ್ಕೊಂತಾರೆ. ಡ್ರೈವ್ ಮಾಡ್ತಾಯಿದ್ದಾರೆ ಅವರೇ. ನಾವು ಇವಾಗ ಸುಮಾರು ಚಿತ್ರದುರ್ಗದ ಹತ್ರ ಹತ್ರ ಇದ್ದೀವಿ. ಸುಮಾರು ಒಂದು 50 ಕಿಲೋಮೀಟ್ರ್ ಇರ್ಬೋದು ಇಲ್ಲಿಂದ ಚಿತ್ರದುರ್ಗ. ಚಿತ್ರದುರ್ಗಕ್ಕೆ ಹೋಗ್ಬಿಟ್ಟು ಒಂದು ಒಳ್ಳೆ ಹೋಟೆಲ್ ಪರಿಚಯ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಸ್ನೇಹಿತರು. ನೋಡೋಣ, ಸಿಕ್ಕಾಪಟ್ಟೆ ಬಿಲ್ಡಪ್ ಕೊಡ್ತಾ ಇದ್ದಾರೆ ಆ ಹೋಟೆಲ್ ಬಗ್ಗೆ, ಹೆಂಗಿದೆ ಅಂತ ನೋಡೋಣ. ಅವ್ರು ಬಿಲ್ಡಪ್ ಕೊಡ್ತಾ ಇದ್ದಾರೆ ಅಂತಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಅರ್ಥ. ನಾನು ಬಿಡಿ ಎಲ್ಲದಕ್ಕೂ ಸೂಪರ್ ಸೂಪರ್ ಅಂತ ಇರ್ತೀನಿ, ಬಟ್ ನಮ್ಮ ಸ್ನೇಹಿತರು ಹಂಗಲ್ಲ, ಚೆನ್ನಾಗಿದ್ರೆ ಮಾತ್ರ ಹೇಳ್ತಾರೆ. ಇವ್ರು ಇಷ್ಟೆಲ್ಲ ಬಿಲ್ಡಪ್ ಕೊಡ್ತಾ ಇದ್ದಾರೆ ಅಂತಂದರೆ ಸಖತ್ತಾಗಿದೆ ಅಂತ ಅನಿಸ್ತಾ ಇದೆ. ನೋಡೋಣ, ಒಂದು ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ ಹೋಟೆಲ್ನಲ್ಲಿ ಯಾವ ಥರ ಸಿಚುವೇಶನ್ ಇರುತ್ತೋ ಗೊತ್ತಿಲ್ಲ. ನಮ್ಗೆ ಕಂಫರ್ಟಬಲ್ ಇದ್ದರೆ ಮಾತ್ರ ನಾನು ಎಲ್ಲೇ ಹೋಗಲಿ, ನಾನು ಕಂಫರ್ಟಬಲ್ ಇದ್ದರೆ ಮಾತ್ರ ವ್ಲಾಗನ್ನು ಅಲ್ಲೂ ಕೂಡ ಮಾಡ್ತೀನಿ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ಬಾಳೆ ಎಲೆ ಊಟ ಅಂತ ಹೇಳಿದ್ದಾರೆ. ಸೇಮ್ ನಮ್ಮ ನಾಟಿ ಹಳ್ಳಿ ಸ್ಟೈಲಲ್ಲಿ ಊಟ ಸಿಗುತ್ತಂತೆ. ಒಂಥರ ಮದುವೆ ಮನೆ ಊಟ ಥರನೇ ಇರುತ್ತೆ ಅಂತ ಹೇಳಿದ್ರು ನಮ್ಮ ಸ್ನೇಹಿತರು. ಅನ್ಲಿಮಿಟೆಡ್ ಅಂತ ಹೇಳಿದರು. ನೋಡೋಣ, ಇವತ್ತು ಅದನ್ನು ಕವರ್ ಮಾಡ್ಕೊತೀನಿ. ಬನ್ನಿ, ಇವಾಗ ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ. ನೋಡೋಣ, ಆದಷ್ಟು ಏನೇನು ನಿಮಗೆ ಈ ಜರ್ನಿಯಲ್ಲಿ ನಮಗೆ ಇಷ್ಟ ಆಗಿದ್ದನ್ನು ಆ ಚಿತ್ರೀಕರಣವನ್ನು ಸೆರೆ ಹಿಡಿದ್ಬಿಟ್ಟು ನಿಮಗೆ ತೋರಿಸುವಂತಹ ಪ್ರಯತ್ನವನ್ನು ಇವತ್ತಿನ ಈ ವ್ಲಾಗಲ್ಲಿ ಮಾಡ್ತಾಯಿದ್ದೀವಿ. ಅವ್ರ ಊರಿಗೆ ಹೋದ್ಮೇಲಂತೂ, ತೊಗರಳ್ಳಿ ಹೋದ್ಮೇಲಂತೂ ನೆಕ್ಸ್ಟ್ ಲೆವೆಲ್ ವ್ಲಾಗ್ಗಳು ಬರುತ್ತೆ, ನೋಡ್ತಾ ಇರಿ. ನಿಮಗೋಸ್ಕರನೇ ರಿಸ್ಕ್ ತೊಗೊಂಡು ಮಾಡ್ತಾ ಇರುವಂಥದ್ದು. ಬಟ್ ನಾನು ನನ್ನ ಕೆಲಸಕ್ಕೆ ರಜೆ ಹಾಕಿಬಿಟ್ಟು ಪಾಪ ಅವರು ನಮಗೋಸ್ಕರ ಸ್ವಲ್ಪ ಕಷ್ಟಪಟ್ಬಿಟ್ಟು ಅವ್ರ ಜೊತೆ ಹೋಗ್ತಾಯಿದ್ದೀನಿ ನಾನು. ಸಣ್ಣ ಪುಟ್ಟ ಕೆಲಸಗಳಿದೆ, ಸುಮ್ಮನೆ ಹೋಗ್ತಾ ಇಲ್ಲ ಸ್ನೇಹಿತರೆ, ಸಣ್ಣ ಪುಟ್ಟ ಕೆಲಸಗಳಿದೆ. ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ ನೋಡಿ, ಶರಣ್ ಶಾಸ್ತ್ರಿಗಳು ಅಂತ, ಸದ್ಗುರು ಜ್ಯೋತಿಷ್ಯ ಕೇಂದ್ರ ಅಂತ. ಯೂಟ್ಯೂಬಲ್ಲಿ ಸರ್ಚ್ ಬಾರಲ್ಲಿ ಎಲ್ಲೂ ಸ್ಪೇಸ್ ಕೊಡಬೇಡಿ, ಸದ್ಗುರು ಜ್ಯೋತಿಷ್ಯ ಕೇಂದ್ರ ಅಂತ ಟೈಪ್ ಮಾಡಿದ್ರೆ ಬರುತ್ತೆ. ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಕೆಲವೊಂದಿಷ್ಟೆಲ್ಲ ಶೂಟಿಂಗ್ಗಳಿದ್ದಾವೆ ನಮಗೆ, ಅವ್ರದ್ದು ಮತ್ತು ನಮ್ಮದು. ಕೆಲವೊಂದಿಷ್ಟೆಲ್ಲ ಒಳ್ಳೊಳ್ಳೆ ಲೊಕೇಶನಿಗೆ ಹೋಗ್ಬಿಟ್ಟು ನಮ್ಮದು ಅವ್ರದ್ದು ಶೂಟಿಂಗ್ ಎಲ್ಲ ಇದೆ. ಅವ್ರದ್ದು ಶೂಟಿಂಗೆಲ್ಲ ನಾನೇ ಮಾಡೋದು. ಸೊ ಹಾಗಾಗಿ ಸುಮಾರಷ್ಟು ಕೆಲಸಗಳಿದೆ. ನನಗೆ 2 ದಿನ ಟೈಮ್ ಇದೆ ನಮ್ಮಿಬ್ಬರಿಗೆ. 2 ದಿನದಲ್ಲಿ ವಾಪಸ್ ನಾವು ಬೆಂಗಳೂರಿಗೆ ಬರಬೇಕು. ಒಂದು ಸಣ್ಣ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಂಡಿದ್ದೀವಿ, ಅದನ್ನೆಲ್ಲ ಕ್ಲೀನಾಗಿ ಮುಗಿಸ್ಕೊಂಡ್ಬಿಟ್ಟು 2 ದಿನದ ಒಳಗಡೆ ನಾವು ಬೆಂಗಳೂರು ಶನಿವಾರ ಬರಲೇಬೇಕು. ಇವತ್ತು ನಾವು ಹೊರಟಿರೋದು ಗುರುವಾರ, ಗುರುವಾರ ತಾನೇ ಇವತ್ತು? ಹಾಂ, ಗುರುವಾರ ಹೊರಟಿರೋದು. ಶನಿವಾರ ಮಧ್ಯಾಹ್ನ 12 ಗಂಟೆ ಒಳಗಡೆ ನಮ್ಗೆ ರೀಚ್ ಆಗಬೇಕು. ನಮಗೆ ಭಾನುವಾರ ಮತ್ತೆ ಪ್ರೋಗ್ರಾಮ್ಗಳೆಲ್ಲ ಇದ್ದಾವೆ. ಸೊ ಆ ದೃಷ್ಟಿಯಿಂದ ನಾವು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇವಾಗ ಫುಲ್ ಜಾಮ್ ಆಗಿದೆ, ನೋಡೋಣ. ನಿಜವಾಗ್ಲೂ ರೂಲ್ಸ್ ಇರೋದು ಏನಪ್ಪ ಅಂತಂದರೆ, ನಮ್ಮದು ಫಾಸ್ಟಾಗಿರುತ್ತಲ್ಲ, 5 ನಿಮಿಷಕ್ಕಿಂತ ಜಾಸ್ತಿ ನಿಲ್ಬಾರ್ದಂತೆ, ನಿಂತರೆ ಟೋಲ್ ಫ್ರೀ ಅಂತೆ. ಇರೋ ರೂಲ್ಸ್ ಹಾಗೇನೆ. ಬಿಡೋಣ.
ಸೊ ಬನ್ನಿ, let's go. ನಾವಿವಾಗ ಚಿತ್ರದುರ್ಗದ ಹತ್ರ ಹತ್ರ ಇದ್ದೀವಿ. ಹೋಟೆಲ್ ಚಿತ್ರದುರ್ಗ, ಹೋಟೆಲ್ ಇರುವಂಥದ್ದು ಚಿತ್ರದುರ್ಗದ ಹತ್ರ ಹತ್ರ. ಅಲ್ಲಿ ಹೋದ್ಮೇಲೆ ಸಿಗೋಣ. ಮತ್ತಿನ್ನೇನಿಲ್ಲ ಇಲ್ಲಿ ತೋರಿಸುವಂಥದ್ದು, ಬರೀ ಹೈವೇಗಳು ಅಷ್ಟೇ. ಹೈವೇಗಳು, ಲಾರಿ, ಬಸ್ಸು, ಕಾರ್ಗಳು ಇಂಥವೇ ನೋಡೋದೇ ಬಿಟ್ಟರೆ ಮತ್ತೇನು ನೋಡೋಕ್ಕೇನು ಸಿಗೋಲ್ಲ, ಸುಮ್ಮನೆ ಟೈಮ್ ವೇಸ್ಟು. ಅದಕ್ಕೆ ನಾನು ಡೈರೆಕ್ಟಾಗಿ ಹೋಟೆಲಿಗೆ ಹೋದ್ಮೇಲೆ ಸಿಗ್ತೀನಿ. ಓಕೆ, ಊರಿಗೆ ಹೋದ್ಮೇಲೆ ಅಂತೂ ಬಿಡಿ ಚಿಂದಿ ಬರುತ್ತೆ ವ್ಲಾಗ್. ಫುಲ್ ಕಾಡು ಸ್ನೇಹಿತರೆ, ಸಿಕ್ಕಾಪಟ್ಟೆ ಫುಲ್ ಕಾಡು. ನೈಟ್ ಟೈಮಲ್ಲಿ ಹೊರಗಡೆ ಹೋಗೋಕ್ಕೆ ಆಗಲ್ಲ, ಸಖತ್ತಾಗಿದೆ ಕಾಡು. ನಾನು ಒಂದು ಸಲ ಅವ್ರ ಮನೆಗೆ ಹೋಗಿದ್ದೆ ಬಸ್ಸಲ್ಲಿ, ಬೆಳಗ್ಗೆ 5 ಗಂಟೆ ರೀಚ್ ಆಗಿದ್ದೆ. ಫುಲ್ ಮೀಟ್ರ್ ಆಫ್ ಆಗ್ಬಿಟ್ಟಿತ್ತು ನಮ್ಮದು, ಹಂಗಿದೆ ಕಾಡು. ತೋರಿಸ್ತೀನಿ, ಎಲ್ಲ ತೋರಿಸ್ತೀನಿ. ಅದಕ್ಕೋಸ್ಕರನೇ ಒಳ್ಳೊಳ್ಳೆ ವ್ಲಾಗ್ಗಳನ್ನು ಮಾಡ್ತೀನಿ ಅಂತ ಹೇಳಿದ್ದೆ ನಿಮಗೆ, ನೆನಪಿದೆಯಾ? ಬರುತ್ತೆ ರೀ, ಸ್ವಲ್ಪ ದಿನ ವೇಟ್ ಮಾಡಿ. ನಾವು ಏನೇನೋ ಪ್ಲ್ಯಾನ್ಗಳನ್ನು ಮಾಡ್ಕೊಂಡಿದ್ದೀವಿ, ಇಬ್ಬರು ಸ್ವಲ್ಪ ಬ್ಯುಸಿ ಇದ್ದೀವಿ. ಸೊ ಹಾಗಾಗಿ ನಾವು ಮುಂದೆ ಸಿಗ್ತೀವಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ. ಓಕೆ, ಸಿಗ್ತೇನೆ ಆಮೇಲೆ. ಸುತ್ತಮುತ್ತ ನೋಡಿ ಸ್ನೇಹಿತರೆ, ವಾತಾವರಣ ಎಷ್ಟು ಬ್ಯೂಟಿಫುಲ್ ಆಗಿದೆ, ಕಣ್ಣು ತುಂಬಿಕೊಳ್ಳಿ, ಎಷ್ಟು ಸಖತ್ತಾಗಿದೆ ನೋಡಿ. ನಮ್ಮ ಸ್ನೇಹಿತರು ಹೇಳಿದಂತಹ ಹೋಟೆಲ್ಲು ಇಲ್ಲೇ ಹತ್ತಿರದಲ್ಲೇ ಇದೆ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ಊಟಕ್ಕೆ ತುಂಬ ಹಸಿವಾಗ್ಬಿಟ್ಟಿದೆ, ಇಲ್ಲೇ ಇದೆ ಅಂತೆ, ಹೋಗ್ತಾ ಇದ್ದೀವಿ. ಎಲ್ಲ ಪಕ್ಕದಲ್ಲಿ ಅಕ್ಕಪಕ್ಕ ನೋಡಿ ಎಷ್ಟು ಸುಂದರವಾಗಿದೆ ಅಂತಂದರೆ ಸಖತ್ತಾಗಿದೆ, ಅಲ್ಟಿಮೇಟ್. ಎಲ್ಲೋ ಬೇರೆ ಲೋಕದಲ್ಲಿ ಬಂದಿರೋ ಥರ ಅನಿಸ್ತಾ ಇದೆ. ನಮ್ಮ ಹೋಟೆಲ್ ನೋಡಿ ಸ್ನೇಹಿತರೆ, ಇಲ್ಲೇ ಇದೆ ಪಕ್ಕದಲ್ಲಿ. ಇಲ್ಲಿ ತೋರಿಸ್ತೇನೆ ಒಂದೇ ಸೆಕೆಂಡು. ಹೋಟೆಲ್ ನೈವೇದ್ಯಂ, ಹೋಟೆಲ್ ನೈವೇದ್ಯಂ ಕಾಣಿಸ್ತಾ ಇರ್ಬೋದು ನಿಮಗೆ, ಇಲ್ಲೇ ಇದೆ ನೋಡಿ. ನೀವೇನಾದರೂ ಬೆಂಗಳೂರಿಂದ ನಮ್ಮ ಪುಣೆ ಮುಂಬೈ ಹೈವೇ ಮಾರ್ಗವಾಗಿ ಬರ್ತಾ ಇದ್ದೀರ ಅಂತಂದರೆ ಈ ಹೋಟೆಲ್ಗೆ ಒಮ್ಮೆ ವಿಸಿಟ್ ಮಾಡಿ. ಫುಡ್ಡು ಹೆಂಗಿರುತ್ತೆ ಅಂತ ನಾನು ಎಲ್ಲ ಫುಲ್ ಬ್ಯಾಟಿಂಗ್ ಮಾಡಿ ಆಮೇಲೆ ತಿಳಿಸ್ಕೊಡ್ತೀನಿ. ನಾವಿದ್ದೀವಿ Naivedyam pure veg family restaurant ಹೋಟೆಲ್ನಲ್ಲಿ. ಬನ್ನಿ, ಇವಾಗ ಹೇಗಿದೆ ಅಂತ ಚೆಕ್ಔಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಹೋಗ್ತಾ ಇದ್ವಿ, ಕಾರ್ನ ಎಳಿತಾ ಇದ್ದೀವಿ. ತುಂಬ ಹೊತ್ತಾಯಿತು. ನಾವು ಬೆಳಗ್ಗೆ ಸ್ವಲ್ಪ ಉಪ್ಮಾ ಮಾಡ್ಕೊಂಡಿದ್ವಿ ಬೆಳಗ್ಗೆ ಅರ್ಜೆಂಟಿಗೆ. ಸೊ ಹಾಗಾಗಿ ತುಂಬ ಹಸುವಾಗ್ಬಿಟ್ಟಿತ್ತು ನಮಗೆ. ನಮ್ಮ ಸ್ನೇಹಿತರ ಕಾರ್ ಯಾವುದು ಅಂತ ನಿಮ್ಗೆ ತೋರಿಸ್ಲಿಲ್ಲ. ಇವಾಗ ನೋಡಿ, ಬ್ರಿಜಾ ಕಾಣಿಸ್ತಾ ಇದೆಯಾ? ಟಾಪ್ ಮಾಡಲ್. ಅಕ್ಕಪಕ್ಕ ನೋಡಿ ಸ್ನೇಹಿತರೆ, ಎಷ್ಟು ಸುಂದರವಾಗಿದೆ, ಬ್ಯೂಟಿಫುಲ್ ಆಗಿದೆ.
ಎಲ್ಲೋ ಬೇರೆ ಕಡೆ ಬಂದಿರುವಂತಹ ಒಂದು ಅನುಭವ ಆಗ್ತಾಯಿದೆ. ನಾನು ಮೈಕ್ ಹಾಕಿಲ್ಲ, ಬಟ್ ನನ್ನ ವಾಯ್ಸ್ ಯಾವ ಥರ ಕ್ಯಾಪ್ಚರ್ ಆಗ್ತಾಯಿದೆ ಅಂತ ಗೊತ್ತಿಲ್ಲ. ಇದೇ ಹೋಟೆಲ್, ಹೋಟೆಲ್ ನೈವೇದ್ಯಂ. ನೀವೇನಾದರೂ ಪುಣೆ ಮುಂಬೈ ಹೈವೇ ಮಾರ್ಗವಾಗಿ ಬರ್ತಾಯಿದ್ದಾರೆ ಅಂತಂದರೆ ಚಿತ್ರದುರ್ಗದ ಹತ್ರ ಹತ್ರ ಇದೆ ಹೋಟೆಲ್ಲು. ಇವಾಗ ನಾವು ಹೋಟೆಲ್ ಎಂಟ್ರಿ ಮಾಡ್ತಾಯಿದ್ವಿ, ನೋಡೋಣ ಹೇಗಿದೆ ಫುಡ್ಡು. ಟೆಸ್ಟ್ ಮಾಡಿ ನಾವು ನಿಮಗೆ ತಿಳಿಸ್ತೀವಿ. ನಿಮಗೂ ಸಹಾಯ ಆಗುತ್ತೆ, ನೀವೇನಾದರೂ ಈ ಕಡೆ ಬರೋದಿದ್ದರೆ ಸಹಾಯ ಆಗ್ಬೋದು ಅನ್ನೋ ದೃಷ್ಟಿಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಮುಖ ತೊಳ್ಕೊಳ್ಳೋಣ, ಸ್ವಲ್ಪ ನಿದ್ರೆ ಮೂಡಲ್ಲಿದ್ವಿ, ಸುಸ್ತಾಗಿತ್ತು ಡ್ರೈವ್ ಮಾಡಿ ಮಾಡಿ. ನಮ್ಮ ಸ್ನೇಹಿತರು ಡ್ರೈವ್ ಮಾಡ್ತಾಯಿದ್ರು, ಇವಾಗ ನಮ್ಮದು ಇವಾಗ ಡ್ರೈವಿಂಗು. ಆಮೇಲೆ ಸಿಗ್ತೀನಿ, ಓಕೆ ಸ್ನೇಹಿತರೆ. ನೋಡಿ, ಹೋಟೆಲ್ ಒಳಗಡೆ ನಿಮಗೆ ಈ ಥರ ವ್ಯೂಸ್ ಸಿಗುತ್ತೆ, ನೋಡ್ತಾಯಿದ್ರಿ. ಬ್ಯಾಕ್ಗ್ರೌಂಡಲ್ಲಿ ನೋಡಿ
ಮೆನು ತೋರಿಸು. ಕ್ಲೋಸ್ ಆಗಿದೆಯಾ? ಹಾಂ ನೋಡಿ, ಏನಾಗುತ್ತೆ
ಏನಂತ
ಇವುದೇ
ಸ್ನೇಹಿತರೆ. ನೋಡಿ, ಬಾಳೆ ಎಲೆ ಬಂದಿದೆ, ನೋಡ್ತಾ ಇರ್ಬೋದು, ಕಾಣ್ತಾ ಇದೆ.
ಸ್ಟಾರ್ಟ್
ಸ್ನೇಹಿತರೆ, ಫೈನಲಿ ನಮಗೆ ಸರ್ವ್ ಮಾಡಿದ್ದಾರೆ. ಏನೇನು ಸರ್ವ್ ಮಾಡಿದ್ದಾರೆ ನೋಡಿ.
ಅವ್ರು ಲೇಟಾಗಿ ಬಂದಕ್ಕೆ
ಪುರಿ, ಸಾಗು, ನಾನಾ ರೀತಿಯ ಪಲ್ಯಗಳು, ಸಾಗುಗಳು, 2 ಪಾಯಸ, ಒಂದು ಸ್ವೀಟು, ಇದೇನು ಗೊತ್ತಿಲ್ಲ, ನೋಡಬೇಕು. ನಮ್ಮ ಸ್ನೇಹಿತರು ಬ್ಯಾಟಿಂಗ್ ಶುರು ಹಚ್ಕೊಂಡಿದ್ದಾರೆ. ಬನ್ನಿ, ಇವಾಗ ತಿಂದುಬಿಟ್ಟು ಫುಲ್ ಬ್ಯಾಟಿಂಗ್ ಮಾಡಿಬಿಟ್ಟು ಹೆಂಗಿದೆ ಅಂತ ಇವಾಗ ತಿಳಿಸ್ತೀನಿ. ಪುರಿ ಮತ್ತೇನು ಕೊಡ್ತಾನೆ? ಚಪಾತಿ ತಾನೆ?
ಚಪಾತಿ ಕೊಡ್ತಾರೆ, ಬಟ್ ಚಪಾತಿ ಖಾಲಿ ಆಗೈತೆ, ಲೇಟಾಗಿ ಬಂದಲ್ಲ.
ಸಖತ್ತಾಗಿದೆ ಸ್ನೇಹಿತರೆ. ನಾನು ಫುಲ್ ಬ್ಯಾಟಿಂಗ್ ಮಾಡಿ ಆಮೇಲೆ ಸಿಗ್ತೀನಿ, ಓಕೆನಾ? ಇನ್ನೊಮ್ಮೆ ನೋಡ್ಕೊಬಿಡಿ ಏನೇನು ಕೊಟ್ಟಿದ್ದಾರೆ ಅಂತ, ಆಮೇಲೆ ಸಿಗ್ತೀನಿ, ಓಕೆ.
ಸ್ನೇಹಿತರೆ, ಚೆನ್ನಾಗಿ ನಾವು ಮತ್ತು ನಮ್ಮ ಫ್ರೆಂಡ್ ಇಬ್ಬರು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಚೆನ್ನಾಗಿತ್ತು ಊಟ. ಬಾಳೆ ಎಲೆಯಲ್ಲಿ ಕೊಡ್ತಾರೆ ಊಟ. ಮತ್ತು ನಾವು ಬಂದ ತಕ್ಷಣ ತಕ್ಷಣ ರೆಸ್ಪಾನ್ಸ್ ಮಾಡ್ತಾರೆ. ಸರ್ ನಮಸ್ಕಾರ, ಏನು ಬೇಕು ಏನು ಅಂತ ಎಲ್ಲ ಚೆನ್ನಾಗಿ ವಿಚಾರಿಸ್ಕೊತಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇವಾಗ ಜಸ್ಟ್ ಊಟ ಆಯಿತು. ಊಟ ಮಾಡಿ ಇವಾಗ ಡ್ರೈವರ್ ಶಿಫ್ಟಿಂಗು ಇವಾಗ ನಮ್ಮದು ಇವಾಗ ಇರೋದು. ಸೊ ಇವಾಗ ನಾವು ಡ್ರೈವ್ ಮಾಡಬೇಕು. ಇಷ್ಟೋ ತನಕ ಬೆಂಗಳೂರಿಂದ ಇಲ್ಲಿ ತನಕ ನಮ್ಮ ಸ್ನೇಹಿತರು ಡ್ರೈವ್ ಮಾಡಿದ್ರು. ಇವಾಗ ನಾವು ಡ್ರೈವ್ ಮಾಡಬೇಕು. ನೋಡಿ, ನಮ್ಮ ರಥ ಇಲ್ಲೇ ಇದೆ, ಕಾಣಿಸ್ತಾ ಇದೆ. ನಮ್ಮ ಸ್ನೇಹಿತರದ್ದು ಯೂಟ್ಯೂಬ್ ಚಾನಲ್ ಇದೆ ನೋಡಿ, ಸದ್ಗುರು ಜ್ಯೋತಿಷ ಕೇಂದ್ರ ಮೇಲ್ಗಡೆ ಬರ್ಕೊಂಡಿದೆ. ಪಕ್ಕದಲ್ಲಿ ಮಾತ್ರ ಒಳ್ಳೆ ಗ್ರೀನರಿ ನೋಡಿ. ಮೇಲ್ಗಡೆ ಒಂದು ಟಾಟಾ ಸುಮೋ ನಿಂತಿದೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಚೆನ್ನಾಗಿದೆ ವಾತಾವರಣ. ಇಲ್ಲಿ ಬಂದರೆ ನಾವು ಊಟ ಮಾಡಬೇಕಾದ್ರೆ ಫ್ಯಾನ್ ಗೀನ್ ಬೇಕು ಅಂತ ಏನಿಲ್ಲ, ಜಸ್ಟ್ ಕಿಟಕಿ ಬಾಗಿಲು ತೆಗೆದುಬಿಟ್ರೆ ಯಾವ ರೇಂಜಿಗೆ ಗಾಳಿ ಅಂದರೆ ಸಖತ್ ಗಾಳಿ ಮಾತ್ರ ಆರಾಮಾಗಿ ಆಗುತ್ತೆ. ಇವಾಗ ಸ್ವಲ್ಪ ನಾನು ರೆಸ್ಟ್ ರೂಮಿಗೆ ಹೋಗ್ಬಿಟ್ಟು ರೆಡಿ ಆಗೋಣ ಹೋಗೋದಕ್ಕೆ. ಎಲ್ಲಿದ್ದೆಪ್ಪ? ಪುರುಷರ ಶೌಚಾಲಯ. ಆಮೇಲೆ ಸಿಗ್ತೀನಿ. ಸಖತ್ತಾಗಿದೆ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಆ ಫ್ಯಾನ್ ತಿರ್ಗೋದು ಎಲ್ಲ ನೋಡ್ತಾ ಇದ್ದರೆ.
ನಮಸ್ಕಾರ, ನಾವು ವಾಪಸ್ ಹೋಗ್ತಾ ಇದ್ದೀವಿ.
ಸ್ನೇಹಿತರೆ, ಇವಾಗ ನಾವು ಹೋಟೆಲಿಂದ ನಮ್ಮ ಊರ ಕಡೆ ಹೊರಡ್ತಾ ಇದ್ದೀವಿ. ಬನ್ನಿ, let's go, ಹೋಗೋಣ. ಸ್ನೇಹಿತರೆ, ಫಸ್ಟ್ ಟೈಮ್ ನಾನು ಬ್ರಿಜಾ ಓಡಿಸ್ತಾ ಇದ್ದೀನಿ. ಇಷ್ಟು ಲಾಂಗ್ ರೈಡ್, ಇಷ್ಟು ದೊಡ್ಡ ಗಾಡೀಲಿ ಇನ್ನೂ ಓಡಿಸಿಲ್ಲ, ಫಸ್ಟ್ ಟೈಮ್ ಓಡಿಸ್ತಾ ಇದ್ದೀನಿ. ಅಂದರೆ ಬ್ರಿಜಾ ಓಡಿಸಿಲ್ಲ ಅಂತ ಜಸ್ಟ್ ಊಟ ಮಾಡಿಕೊಂಡು ಒಂದು ಕವಳ ಹಾಕ್ಕೊಂಡು ಪೀಸಾಗಿ ಸ್ಕ್ರೂ ಕಂಟ್ರೋಲ್ ಹಾಕ್ಕೊಂಡು ಆರಾಮಾಗಿ ಹೋಗ್ತಾ ಇರೋದು. ನೋಡಿ, ನಾನೇನು ಮಾಡ್ತಾಯಿಲ್ಲ, ಸ್ಟೇರಿಂಗ್ ಬ್ಯಾಲೆನ್ಸ್ ಒಂದೇ ಮಾಡ್ತಾ ಇರೋದು. ಏನು ಆರಾಮು ಅಂತ ಅಂತೀರಾ? ಬಾ ಬಾ ಬಾ, ಭಾರಿ ಮಾಡಿರೋದು ಬಿಡ್ರಿ, ಸಖತ್ತಾಗಿದೆ. ಒಳ್ಳೆ AC ಗೀಸಿ ಹಾಕೊಂಡು ಶಿಸ್ತಾಗಿ ಹೊಂಟಿದ್ದೀವಿ. ಫಸ್ಟ್ ಟೈಮ್ ನಾನು ಇಷ್ಟು ದೊಡ್ಡ ಗಾಡಿ ಓಡಿಸ್ತಾ ಇರೋದು. ಸ್ನೇಹಿತರೆ, ನಾನು ಫಸ್ಟ್ ಟೈಮು ಬ್ರಿಜಾದಲ್ಲಿ ಲಾಂಗ್ ರೈಡ್ ಹೋಗ್ತಾ ಇರುವಂಥದ್ದು. ಹೊಸ ಕಾರ್ನಲ್ಲಿ ಫಸ್ಟ್ ರೈಡ್. ನಮ್ಮ ಸ್ನೇಹಿತರು ಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ, ನಾನು ಸದ್ಯಕ್ಕೆ ಡ್ರೈವ್ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ಪಾಳಿ. ಇಷ್ಟೋ ತನಕ ಅವರು ಡ್ರೈವ್ ಮಾಡಿದ್ರು, ಬೆಂಗಳೂರಿಂದ ಚಿತ್ರದುರ್ಗ ತನಕ ಅವರು ಡ್ರೈವ್ ಮಾಡಿದ್ರು. ಇವಾಗ ನಮಗೆ ಕೊಟ್ಟಿದ್ದಾರೆ ಶಿಫ್ಟು, ಡ್ರೈವರ್ ಶಿಫ್ಟ್ ಈಗ. ಸೊ ಹಾಗಾಗಿ ನಾನು ಓಡಿಸ್ತಾ ಇದ್ದೀನಿ. ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್ಬ್, ಮಾತೇ ಬರ್ತಾಯಿಲ್ಲ, ಅಷ್ಟು ಸಖತ್ತಾಗಿದೆ ನೋಡಿ. ಅಕ್ಕಪಕ್ಕ ವಾತಾವರಣ ನೆಕ್ಸ್ಟ್ ಲೆವೆಲ್ ಇದೆ ನೋಡಿ, ಎಷ್ಟು ಸುಂದರವಾಗಿದೆ, ಸಖತ್ತಾಗಿದೆ ಮಾತ್ರ. ಫುಲ್ ಹಸಿರು ಹಸಿರು ಹಸಿರು.
ಗಾಡಿ ಓಡಿಸ್ಬೇಕಾದ್ರೆ ಕ್ಯಾಮ್ರಾ ಯೂಸ್ ಮಾಡೋದು ಸರಿ ಅಲ್ಲ. ಸೊ ನೋಡೋಣ, ಇಲ್ಲಿ ಎಲ್ಲಾದರೂ ಮೌಂಟ್ ಮಾಡೋಕ್ಕೆ ಬಂದರೆ ನಾನು ಮೌಂಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಆಮೇಲೆ ಸಿಗ್ತೀನಿ. ಓಕೆ, ಬನ್ನಿ, let's go. ಎಲ್ಲಿದ್ದೀವಿ ಬಿಟ್ರೆ ಇವಾಗ?
ಆಯ್ತು, ಹತ್ರ ದಾವಣಗೆರೆ ಹತ್ರ.
ದಾವಣಗೆರೆ.
ನೀವು ಲಾಗ್ ಮಾಡ್ತೀರ, ಹಾಡು ಆಫ್ ಮಾಡಿದೆ.
ರೈಡಿಂಗ್ ಎಕ್ಸ್ಪೀರಿಯನ್ಸ್ ಮಾತ್ರ ನಮ್ಮ ಹೊಸ ಬ್ರಿಜಾದಲ್ಲಿ ರೈಡ್ ಮಾಡ್ತಾಯಿದ್ದೀನಿ. ಅಲ್ಟಿಮೇಟ್, ಎಷ್ಟು ಸ್ಮೂತು. ಕ್ರೂಸ್ ಕಂಟ್ರೋಲ್ ಹಾಕ್ಕೊಂಡು ಗಾಡಿ ಓಡಿಸ್ತಾ ಇದ್ದೀನಿ. 90 ಸೆಟ್ ಮಾಡ್ಕೊಂಡಿದ್ದೀನಿ. ಯಾಕೆ ನಗ್ತಾ ಇದ್ದ?
90 ಹೊಡ್ಕೊಂಡಿನಿ ಅಂದಂಗೆ ಅಂತ.
ಏ ಅಲ್ಲಲ್ಲ, ಕ್ರೂಸ್ ಕಂಟ್ರೋಲ್ನ 90ಗೆ ಸೆಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ದು. ನಮ್ಮ ಸ್ನೇಹಿತರು ಎಲ್ಲೋ ಹೋಗ್ಬಿಟ್ರು. ಸ್ವಲ್ಪ ಮಳೆ ಮೋಡ ಆಗಿದೆ ಇವಾಗ. ನಾವು ಎಲ್ಲಿದ್ದೀವಿ ಅಂತ ಗೊತ್ತಿಲ್ಲ. ಎಲ್ಲಿದ್ದೀವಿ ಬಿಟ್ರೆ ಇವಾಗ?
ಹೈವೇದಲ್ಲಿ.
ಹೈವೇದಲ್ಲಿ ಇದ್ದೀವಿ ಅಂತ ಗೊತ್ತು. ಆನಗೋಡು ಇಲ್ಲಿಂದ 17 ಕಿಲೋಮೀಟ್ರು. ಬನ್ನಿ, ಧಾರವಾಡ ಇಲ್ಲಿಂದ 204 ಕಿಲೋಮೀಟ್ರು. ಇಲ್ಲಿಂದ ಅಂತಂದರೆ ಯಾವ ಲೊಕೇಶನಿಂದ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ನೋಡಿ ಸ್ನೇಹಿತರೆ, ನಾನು ಮೊದಲೆಲ್ಲ ನನ್ನ ಬೈಕ್ನಲ್ಲಿ ರೈಡ್ ಮಾಡ್ತಾಯಿದ್ದೆ. ಹೆಂಗಾಗ್ತಾಯಿತ್ತು ಅಂತಂದರೆ ಇವಾಗ ನೆನಪಾಗ್ತಾ ಇದೆ. ಒಂದೊಂದೇ ಕಾರ್ ಓಡಿಸ್ತಾ ಅದನ್ನೇ ನೆನಪು ಮಾಡ್ಕೊತಾ ಇದ್ದೆ. ಎಷ್ಟು ಶ್ರಮ ಬೀಳ್ತಿದ್ದೆ ಅಂತಂದರೆ ಮೋಟೋ ವ್ಲಾಗಲ್ಲಿ, ಯಪ್ಪ ದೇವರೇ, ನಾನು ಮಾಡಿದ್ನ ಹಿಂಗೆ ಅಂತ ಅನಿಸ್ತಾ ಇದೆ ನನಗೆ ಇನ್ನೂ. ಎಲ್ಲರೂ ಅಪರೂಪಕ್ಕೆ ನೋಡ್ತಾ ಇರ್ತೀನಿ ನಾನು ಕಷ್ಟಪಟ್ಟಿರುವಂಥ ವ್ಲಾಗ್ಗಳನ್ನು ಎಲ್ಲ ನೋಡ್ತಾ ಇರ್ತೀನಿ. ಅಂದರೆ ನಿಮ್ಮ ಕಷ್ಟಗಳನ್ನು ತೋರಿಸಲ್ಲ, ಅದ್ರ ಹಿಂದ್ಗಡೆ ಎಷ್ಟು ಕಷ್ಟ ಇದೆ ಅಂತ ವ್ಲಾಗ್ ಮಾಡಿದವ್ ನಾನಲ್ವಾ, ನನಗೆ ಗೊತ್ತಿರುತ್ತೆ, ಅದೆಲ್ಲ ನೆನಪಾಗುತ್ತೆ. ನಾನು ಈ ರೀತಿಯಾಗೆಲ್ಲ ಮಾಡಿದ್ನಾ ಅಂತ ಫುಲ್ಲು ಖುಷಿ ಆಗ್ತಾ ಇದೆ. ಎಲ್ಲಿ ಬನ್ನಿ, let's go. ನಾನು ಒಂದು ಕಡೆ ಮೌಂಟ್ ಮಾಡ್ಕೊಂಡಿದ್ದೀನಿ ಕ್ಯಾಮ್ರಾ, ಕರೆಕ್ಟಾಗಿ ಬರ್ತಾಯಿದೆ ಅಂತ ಅನ್ಕೊತೀನಿ. ಸಖತ್ತಾಗಿ ಬರುತ್ತೆ ಇದರಲ್ಲಿ ವಿಡಿಯೋ. ನನ್ನ ಹೊಸ ಆ್ಯಕ್ಷನ್ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ತಾ ಇರುವಂಥದ್ದು. ಬನ್ನಿ, let's go. ಹೆಂಗಿದೆ ಗೊತ್ತಾ, ಮುಂದ್ಗಡೆ ಅಕ್ಕಪಕ್ಕ ಎಲ್ಲ ಫುಲ್ಲು ಹಸಿರು. ಬೆಂಗಳೂರಿಗೆ ಬಂದಮೇಲೆ ಹಸಿರು ಮಿಸ್ ಮಾಡ್ಕೊಂಡಿದ್ದೆ, ತುಂಬ ದಿನ ಆಗಿತ್ತು. ಈ ನೇಚರನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಇವಾಗ ನಮ್ಮ ಸ್ನೇಹಿತರ ಮನೆಗೆ ಹೋಗ್ಬಿಟ್ರಂತೂ ಸ್ವರ್ಗ. ಹೆಂಗಿದೆ ಅಂತಂದರೆ ಕಾಡು ಅಲ್ಲಿ ದಟ್ಟ ಅರಣ್ಯದಲ್ಲಿ ಮಧ್ಯ ಅವ್ರ ಮನೆ ಇರುವಂಥದ್ದು ಸಖತ್ತಾಗಿದೆ. ನಿಮ್ಗೆ ತೋರಿಸ್ತೀನಿ. ನಾನು ಅವ್ರ ಮನೆಗೆ 2-3 ಸಲ ಹೋಗಿದ್ದೀನಿ, ಆದರೂ ಕೂಡ ಯಾವುದೂ ವ್ಲಾಗ್ ಮಾಡಿರಲಿಲ್ಲ. ನಮ್ಮ ಸ್ನೇಹಿತರ ಫೋನ್ ಬಂತು, ಯಾವುದೂ ವ್ಲಾಗ್ ಮಾಡಿರಲಿಲ್ಲ.
Hello hello
so ಈ ಸಲ ಮಾತ್ರ ಮಿಸ್ ಮಾಡಲ್ಲ, ಖಂಡಿತ ವ್ಲಾಗ್ ಮಾಡೇ ಮಾಡ್ತೀನಿ.
hello
ಹೆಂಗಿದೆ ಗೊತ್ತಾ ಎದುರುಗಡೆ ನೀವೇ ತೋರಿಸ್ತೀನಿ ನೋಡಿ, ಅಲ್ಟಿಮೇಟ್ ಸಖತ್ತಾಗಿದೆ.
hello Hello
ನೋಡಿ ಎಷ್ಟು ಹಸಿರು ಹಸಿರು ನೋಡಿದೆ ನನಗೆ ಆಶ್ಚರ್ಯ ಆಗ್ತಾಯಿದೆ, ಅಯ್ಯೋ ಹೀಗೆಲ್ಲ ಇದೆಯಾ ಅಂತ.
hello hello hello.
ತುಂಬ ದಿನ ಆಯಿತು ಬರೀ ಟ್ರಾಫಿಕ್ಕು ಅದು ಇದು ಅಂತ ನೋಡ್ಕೊತಾ ಇರ್ತಿದ್ದೆ ಬೆಂಗಳೂರಿನಲ್ಲಿ. ಖುಷಿ ಆಯ್ತು ಒಂದು ಸಲ. ನೋಡಿರಿ, ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, 86ಅಲ್ಲಿ ನಾನು ಕ್ರೂಸ್ ಕಂಟ್ರೋಲನ್ನು ಮಾಡ್ಕೊಂಡಿದ್ದೀನಿ.
Connect ಆಗೈತೆ ಅದಕ್ಕೆ ಇದು.
ಸ್ನೇಹಿತರೆ, ಯಾವುದಕ್ಕೆ
ಹಲೋ, ಹಾಂ ಕೇಳ್ತೈತೇನಮ್ಮ?
ಡ್ರೈವ್ ಮಾಡಬೇಕಾದ್ರೆ ಕ್ಯಾಮ್ರಾ ಯೂಸ್ ಮಾಡೋದು ಸರಿಯಲ್ಲ, ಸೊ ನಾನು ಆಮೇಲೆ ಸಿಗ್ತೀನಿ, ಓಕೆನಾ?
ಕಟ್ ಕಟ್ ಕೇಳ್ತೈತೆ.
ನೋಡಿ ಒಂದು ಸಲ ನೋಡ್ಕೊಂಬಿಡಿ.
ಹಾಂ, ಇವಾಗ ಕೇಳ್ತೈತೆ. ಹ್ಞೂ, ಹೊಂಟೆ ಊಟ ಮಾಡ್ಕೊಂಡು. ಹ್ಞೂ, ದಾವಣಗೆರೆ ಹತ್ತಿರ ಅದನ್ನು ಸ್ವಲ್ಪ ಲೇಟ್ ಆಗ್ಬೋದು ಬರೋದು, 6 ಗಂಟೆ ಆಗ್ಬೋದು.
ನಮ್ಮ ಸ್ನೇಹಿತರು ಫೋನಲ್ಲಿ ಮಾತಾಡ್ತಾ ಇದ್ದಾರೆ, ಆಮೇಲೆ ಸಿಗ್ತೀನಿ, ಓಕೆ ಬಾಯ್.
ಇಲ್ಲಿ.
ಸ್ನೇಹಿತರೆ, ನಾವು ಆಲ್ಮೋಸ್ಟ್ ಹಾವೇರಿ ಹತ್ರ ಹತ್ರ ಇದ್ದೀವಿ. ಇವಾಗ ಹಾವೇರಿಯಿಂದ ಯಾವ ರೋಡ್ ಬಿಟ್ರೆ
ಹಾಂ, ಸಿರ್ಸಿ ರೋಡು.
ಸಿರ್ಸಿ ರೋಡನ್ನು ತೊಗೊಬೇಕು. ಇಲ್ಲ ಲೆಫ್ಟ್ ಇದಾಗಿರ್ಬೇಕು ಸಿರ್ಸಿ. ಹಾಂ ಇದೆ.
ಹಾಂ, ಇದೇ ರೋಡ್ ಬಿಟ್ರಿ.
ಇಷ್ಟೇ 71 ಕಿಲೋಮೀಟ್ರ್ ಇಲ್ಲಿಂದ.
ಹ್ಞೂ,
ಸೊ ಸ್ನೇಹಿತರೆ, ಇಲ್ಲಿಂದ ನಾವು
ಸ್ಲೋ.
ಹೈವೇಯಿಂದ ಎಕ್ಸಿಟ್ ಆಗ್ತಾಯಿದ್ದೀವಿ. ಸ್ಟ್ರೇಟ್ ತಾನೇ?
ಹ್ಞೂ.
ಇಲ್ಲಂತೂ ರೋಡ್ ಫುಲ್ ಕಚಡ ಎದ್ದೋಗ್ಬಿಟ್ಟೈತೆ. ಸ್ನೇಹಿತರೆ, ನಾವಿದ್ದೀವಿ ಇವಾಗ ಮಳಿಗೆಯಲ್ಲಿ, ಅಂದರೆ ನಮ್ಮ ಸ್ನೇಹಿತರ ಮನೆ ಹತ್ರ ಹತ್ರನೇ ಬಂದಿದ್ದೀವಿ. ಸೊ ಮಧ್ಯ ಸಿಕ್ಕಾಪಟ್ಟೆ ಮಳೆ ಆಗಿತ್ತು, ವ್ಲಾಗ್ ಮಾಡೋಕ್ಕೆ ಕಷ್ಟ ಆಯಿತು. ನಾನು ಡ್ರೈವಿಂಗ್ ಮಾಡ್ತಾಯಿದ್ನಲ್ಲ, ಸೊ ಆ ದೃಷ್ಟಿಯಿಂದಾಗಿ ವ್ಲಾಗ್ಗಳನ್ನು ಎಷ್ಟು ಬೇಗ ಅಷ್ಟೇ ಮಾಡಿದ್ದೀವಿ. ನೋಡೋಣ, ಇವಾಗ ನಮ್ಮ ಸ್ನೇಹಿತರ ಮನೆ ಹತ್ತಿರ ಬಂದಿದೆ. ಲೈಟ್ ಏನೂ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಲೈಟನ್ನು ಹಾಕ್ಕೊಂಡಿದ್ದೀವಿ. ನಮ್ಮ ಸ್ನೇಹಿತರು ಗಾಡಿ ಓಡಿಸ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಲೇಟ್ ಆಯಿತು. ನಾವು ಇಷ್ಟರೊಳಗಡೆ ಮನೇಲಿ ಇರಬೇಕಾಗಿತ್ತು. ಒಂದು 3:30 4 ಗಂಟೆಗೆ ನಾವು ಮನೆಗೆ ರೀಚ್ ಆಗಬೇಕಾಗಿತ್ತು ನಮ್ಮ ಸ್ನೇಹಿತರ ಮನೆಗೆ. ಸಿಕ್ಕಾಪಟ್ಟೆ ಲೇಟ್ ಆಯಿತು, ಏನು ಮಾಡೋಕ್ಕಾಗಲ್ಲ. ಬೆಂಗಳೂರಿನಲ್ಲೇ ಸ್ವಲ್ಪ ರೋಡ್ ಮಿಸ್ ಆಗಿ ಎಡವಟ್ಟಾಯಿತು. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಹೆವಿ ಮಳೆ, ರೋಡೇ ಕಾಣಿಸ್ತಾಯಿಲ್ಲ. ನೀವು ನೋಡಿ, ಕಾಣಿಸ್ತಾ ಇದೆಯಾ? ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಎರಡು ಲೈಟ್ ಹಾಕ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಸನ್ ರೂಫು ಇದೆ, ಬಟ್ ಇವಾಗ ನಮಗೆ ಟೈಮು ಇರಲಿಲ್ಲ. ಬೆಳಗ್ಗೆ ಹೊರಡ್ಬೇಕಾದ್ರೆ ಸ್ವಲ್ಪ ಗಡಿಬಿಡಿ ಗಡಿಬಿಡಿ ಆಯಿತು, ರೋಡ್ ಬೇರೆ ಮಿಸ್ ಆಯಿತು. ಏನು ಮಾಡೋಣ ಸ್ನೇಹಿತರೆ, ಹಾಗಾಗಿ ಕೆಲವೊಂದಿಷ್ಟೆಲ್ಲ ಮಿಸ್ ಆಯಿತು. ಇರಲಿ, ನಾಳೆ ಎಲ್ಲ ನಮ್ಮದು ಕೆಲವೊಂದಿಷ್ಟೆಲ್ಲ ಶೂಟಿಂಗ್ ಎಲ್ಲ ಇದೆ ನಮ್ಮ ಸ್ನೇಹಿತರದ್ದು, ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಹಾಗಾಗಿ ಕೆಲವೊಂದಿಷ್ಟೆಲ್ಲ ಶೂಟಿಂಗ್ಗಳಿದೆ, ಶೂಟಿಂಗ್ ಸ್ಪಾಟ್ಗಳಿಗೆಲ್ಲ ಹೋಗೋದಿದೆ. ಹೋಗಬೇಕಾದ್ರೆ ವ್ಲಾಗನ್ನು ಖಂಡಿತವಾಗಿ ಮಾಡ್ತೀನಿ. ಈ ಕಾರ್ ಬಗ್ಗೆ ಪೂರ್ತಿ ವಿವರ ನಮ್ಮ ಸ್ನೇಹಿತರ ಹತ್ರನೇ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ, ಓಕೆನಾ? ಸೌಂಡ್ ರೂಫ್ ಎಲ್ಲ ಇದೆ, ಸಖತ್ತಾಗಿದೆ ಸ್ನೇಹಿತರೆ. ಗಾಡಿ ಮಾತ್ರ ಚಿಂದಿ ಹೆಂಗೆ ಓಡುತ್ತೆ ಅಂದರೆ ಗಾಡಿ ಸಖತ್ತಾಗಿತ್ತು. ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ನೆಕ್ಸ್ಟ್ ಲೆವೆಲ್, ಸಖತ್ ಮಜಾ ಬಂತು ಮಾತ್ರ ಇವತ್ತು. ಆದರೆ ಏನು ಮಾಡೋದು, ಸ್ವಲ್ಪ ಲೇಟ್ ಆಯಿತು, ಡಿಲೇ ಆಯಿತು, ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ಇಲ್ಲಾಂತಂದರೆ ಇನ್ನೂ ಬೆಳಕಿರ್ತಾಯಿತ್ತು, ಒಳ್ಳೆ ವ್ಲಾಗ್ ಮಾಡ್ಬೋದಾಗಿತ್ತು. ಇರಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ಮುಂದಾಗಬೇಕಷ್ಟೇ ಅಲ್ವಾ. ಇವಾಗ ಮನೆಗೆ ಬಂದಮೇಲೆ ಈ ವ್ಲಾಗನ್ನು ಎಂಡ್ ಮಾಡ್ತೀನಿ. ಫುಲ್ ಟೈರ್ಡ್ ಆಗಿದೆ ಪಾಪ, ಅವರಿಗೂ ಬೆಳಗಿಂದ ಡ್ರೈವ್ ಮಾಡ್ತಾಯಿದ್ದಾರೆ. ನನಗೆ ಸ್ವಲ್ಪ ಈ ಲೈಟು ಮೊನ್ನೆ ಸರ್ವಿಸಿಗೆ ಕೊಟ್ಟಿದ್ವಿ, ಫಾಗ್ ಲೈಟ್ ಇರಲಿಲ್ಲ ನಮ್ಮ ಬ್ರೀಝಾಗೆ, ಫಾಗ್ ಲೈಟ್ ಹಾಕ್ಸಿದ್ವಿ. ಎಷ್ಟು 6,000 ಏನೋ ತೊಗೊಂಡ್ರು. 6,000 ತೊಗೊಂಡ್ರು ಕೂಡ ನಮಗೆ ಫಾಗ್ ಲೈಟ್ ಅಷ್ಟು ವರ್ಕೌಟ್ ಆಗಿಲ್ಲ, ಅದೇ ಬೇಜಾರು ಮಾಡ್ಕೊತಾ ಇದ್ದೀವಿ. ಲಾಸ್ಟ್ ಟೈಮ್ ಸರ್ವಿಸಿಗೆ ಕೊಟ್ಟಾಗ ಏನೋ ಮಾಡಿಬಿಟ್ಟಿದ್ದಾರೆ, ಹೆಡ್ಲೈಟ್ ಕೂಡ ಅಷ್ಟೊಂದು ಫೋಕಸ್ಸಾಗಿ ಬೀಳ್ತಾ ಇಲ್ಲ. ನೋಡೋಣ, ನಮ್ಮದು ಇನ್ನೊಂದು ಬೇರೆ LED projector lamp ಇದೆ ಮನೆಯಲ್ಲಿ. ಅದು ನಮ್ಮದು ಹಳೆ ಕಾರ್ ಇತ್ತಲ್ಲ ನಮ್ಮ ಸ್ನೇಹಿತರದ್ದು, ಅವ್ರ ಕಾರು ಬೇರೆ ಅಲ್ಲ, ನಮ್ಮ ಕಾರ್ ಬೇರೆ ಅಲ್ಲ ಸ್ನೇಹಿತರೆ. ನಾವೆಲ್ಲ ಸಿಕ್ಕಾಪಟ್ಟೆ ಕುಚುಕು ಗೆಳೆಯರು, ಹಂಗಾಗಿ ಅವ್ರ ಕಾರು ನನ್ನ ಕಾರ್ ಇದ್ದಂಗೆ. ಏನಕ್ಕಂತಂದ್ರೆ ಹಾಗೆ ಇದ್ದಾರೆ ಅವರು. <laughs> ಇವ್ರ ಥರ ನಾನು ಇನ್ನೂವರೆಗೂ ಎಲ್ಲೂ ನೋಡಿಲ್ಲ, ಅಷ್ಟು ಬಾಂಧವ್ಯ ಇದೆ ನಮ್ಮಿಬ್ಬರಲ್ಲಿ. ಸೊ ಪಂಚ್ ಕಾರಿಂದು ಎಷ್ಟೋ 15,000 ಏನೋ ಕೊಟ್ಟಿದ್ದರು LED projector lamp, ಸಖತ್ತಾಗಿತ್ತು ಅದು. ಕೊಡ್ಬೇಕಾದ್ರೆ ಹೇಳಿದ್ದೆ, ಆ ಕಾರ್ ಕೊಡಬೇಕಾದ್ರೆ ಆ ಪ್ರೊಜೆಕ್ಟರ್ ಲ್ಯಾಂಪನ್ನು ತೆಗೆದಿಟ್ಕೊಳ್ಳಿ, ಬೇಕಾಗುತ್ತೆ ನಮಗೆ ಅಂತ ಹೇಳಿದ್ದೆ. ಅವರು ತೆಗೆದಿಟ್ಕೊಂಡಿದ್ದಾರೆ. ಇವಾಗ ಬೆಂಗಳೂರಿಗೆ ಹೋದ ತಕ್ಷಣ ಮೊದಲು ಮಾಡೋ ಕೆಲಸನೇ ಹೆಡ್ಲೈಟ್ ಚೇಂಜ್ ಮಾಡಲೇಬೇಕು. ಇವಾಗ ನೋಡಿ, ಹೊಸ ಕಾರು ತಗೊಂಡು ಜಸ್ಟ್ 1.5 ತಿಂಗಳಾಗಿದೆ ಅಷ್ಟೇ. ನೀವು ಕಾಣಿಸ್ತಾ ಇರ್ಬೋದು, ಏನೂ ಲೈಟ್ ಇಲ್ಲ.
ಇದನ್ನ ಆಫ್ ಮಾಡಿದರೆ
ಇರಿ ಇರಿ, ಇದು ಲೈಟ್ ಆಫ್ ಮಾಡ್ತೀನಿ.
ಅಂದ್ರೆ
ನೋಡಿ, ಕಾರಲ್ಲೆಲ್ಲ ಲೈಟ್ ಆಫ್ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಹೆಡ್ಲೈಟು ಏನೂ ಕಾಣಿಸಲ್ಲ. ಪಾಪ ಮೊನ್ನೆ ಅಷ್ಟೇ 6,000 ಕೊಟ್ಟು ಫಾಗ್ ಲೈಟನ್ನು ಹಾಕ್ಸಿದ್ರು. ಏನು ಪ್ರಯೋಜನ ಇಲ್ಲ. ಏನು ಮಾಡಿಬಿಟ್ಟು ಅವರು ಶೋರೂಮ್ನವರು ಸರ್ವಿಸಿಗೆ ಕೊಟ್ಟಾಗ ಏನು ಮಾಡಿದಾರೋ ಗೊತ್ತಿಲ್ಲ. ಅವ್ರು ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಅವರು ಕುಲದೇವರಿಗೆ ಹೋಗಿದ್ರಂತೆ, ಸಖತ್ತಾಗಿತ್ತಂತೆ ಆವಾಗ ಲೈಟು. ಇವಾಗ ಸಿಕ್ಕಾಪಟ್ಟೆ ಡಿಮ್ ಆಗಿಬಿಟ್ಟಿದೆ, ಅಂತ ಹೇಳ್ತಾ ಇದ್ದಾರೆ. ತುಂಬ ಬೇಜಾರು ಮಾಡ್ಕೊತಾ ಇದ್ದಾರೆ ಪಾಪ. ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿಬಿಟ್ಟಿದ್ದಾರೆ ಲೈಟಿಗೋಸ್ಕರ. ಅವರಿಗೆ ಕಾರ್ ಅಂತಂದರೆ ಹಂಗಿರ್ಬೇಕು, ಅವರಿಗೆ ಎಲ್ಲ ಏನೂ ಕಡಿಮೆ ಇರಬಾರ್ದು ಆ ಥರ. ನೀವು ನಂಬಲ್ಲ, ಟಾಟಾ ಪಂಚಿಗೆ ಯಾರು ಅಷ್ಟೊಂದು ಮಾಡಿಸಲ್ಲ. 1.5 ಲಕ್ಷ ರೂಪಾಯಿ ಆಕ್ಸೆಸರೀಸ್ ಹಾಕ್ಸಿದ್ರು ಕಾರಿಗೆ. ಕಾರ್ ಕೊಡ್ಬೇಕಾರಂತೂ ಹೊಟ್ಟೆ ಎಲ್ಲ ಉರಿದೋಯ್ತು ಸ್ನೇಹಿತರೆ. ನಮ್ಮ ಹತ್ರ ಅಷ್ಟೊಂದು ಬಜೆಟ್ ಇರಲಿಲ್ಲ, ಇಲ್ಲ ಅಂತಂದರೆ ಆ ಗಾಡಿನ ಎತ್ತು ಬಿಡ್ತಾಯಿದ್ದೆ. ತುಂಬ ನೀಟಾಗಿ ಇಟ್ಕೊಂಡಿದ್ರು ಕಾರ್ ಅಂತಂದರೆ ಅಷ್ಟು ನೀಟು, ನಮಗಿಂತನೂ ನೆಕ್ಸ್ಟ್ ಲೆವೆಲ್ ನೀಟಾಗಿ ಇಟ್ಕೊತಾರೆ. ಇರಲಿ ಪಾಪ, ಬೆಂಗಳೂರಿಗೆ ಹೋದ್ಮೇಲೆ ಅದನ್ನೆಲ್ಲ ಏನೇನು ತೊಂದರೆಗಳಿದೆ ಎಲ್ಲ ನಮ್ಮ ರಥಕ್ಕೆ ಎಲ್ಲ ಕ್ಲೀನಾಗಿ ಮಾಡ್ಕೋಬೇಕು. ಓಕೆ, ಇವಾಗ ಮನೆ ಹತ್ರ ಹತ್ರನೇ ಇದ್ದೀವಿ, ಮನೆಗೆ ಹೋದ್ಮೇಲೆ ಸಿಗ್ತೀವಿ. ಓಕೆ, ಏನಪ್ಪ ನೋಡಿ ಸ್ನೇಹಿತರೆ, ಫುಲ್ ಡೀಪ್ ಫಾರೆಸ್ಟು, ಇಲ್ಲಿ ಯಾರೂ ಓಡಾಡಲ್ಲ, ಇವ್ರ ಮನೆ ಒಂದೇ ಇರೋದು. ನೋಡಿ ಹೆಂಗಿದೆ ಕಾಡು, ಸಖತ್ತಾಗಿದೆ. ನೈಟಲ್ಲಿ ನೀವು ರಿಯಲ್ ನಮ್ಮ ಕಣ್ಣಲ್ಲಿ ನೋಡಬೇಕು. ಒಬ್ಬೊಬ್ಬರೇ ಬರೋಕ್ಕೆ ಮೀಟ್ರ್ ಬೇಕು ಸ್ನೇಹಿತರೆ, ಹಂಗಿದೆ ಕಾಡು. ನೀವು ಇಲ್ಲಿ
ಮಣ್ಣು ರೋಡ್ ಟರ್ನ್ ಆಯ್ತದೆ, ಮಣ್ಣು ರೋಡ್ ಬರುತ್ತೆ.
ಕೂಗಿದ್ರು ಗೊತ್ತಾಗಲ್ಲ. ನೋಡಿ ನಮ್ಮ ಸ್ನೇಹಿತರ ಮನೆ ಬಂತು, ಇಲ್ಲೇ ಮಣ್ಣು ರೋಡು. ಇಲ್ಲಿ ಯಾರು ಎಷ್ಟೇ ಕೂಗಿದ್ರು ಕೂಡ ಯಾರಿಗೂ ಕೇಳಿಸಲ್ಲ. ನಮ್ಮ ಸ್ನೇಹಿತರ ಮನೆ ಫಸ್ಟ್ ಬರೋದು ನಮ್ಮ ಸ್ನೇಹಿತರ ಮನೆ. ನೋಡಿ ಇಂಥ ಬ್ಯೂಟಿಫುಲ್ ಆದಂತಹ ಕಾಡು ಮಧ್ಯೆ ಇದೆ, ಎಷ್ಟು ಸುಂದರವಾಗಿದೆ ಅಂತ ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಸರಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನಾವು ಯಾವುದೇ ತರಹದ ಹೊಸ ವಿಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಸ್ನೇಹಿತರ ಮನೆಯೂ ಬಂತು. ಸರಿ ಸ್ನೇಹಿತರೆ, ನಾವು ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye. ನೋಡಿ ಏನು ನಾ ಏನು ತಂದಿಲ್ಲ ನಿಮಗೆ, ಕಾಣಿಸ್ತಾ ಇದೆಯಾ? ಮೈ ಮೇಲೆಲ್ಲ ಹತ್ತಿ ಬಟ್ಟೆ ಗಲೀಜು ಮಾಡ್ಬೇಡ.